ಚಿತ್ರ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಚಿತ್ರಗಳನ್ನು ಸರಿಯಾಗಿ ಗಮನಿಸಿ ಹೇಳಬಲ್ಲಿರ ಸಿನಿಮಾದ ಹೆಸರು? ಉತ್ತರವನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಸಿನಿಮಾಕ್ಕೆ ಸಂಬಂಧಿಸಿದ ಚಿತ್ರಗಳು ಡಿಸ್ಪ್ಲೇ ಆಗ್ತಿದೆ. ಚಿತ್ರವನ್ನು ನೋಡಿ ಉತ್ತರವನ್ನು ಕಮೆಂಟ್ಸ್ನಲ್ಲಿ ಮಾಡಿ. ನೋಡಿ, ಮೊದಲನೇ ಸಿನಿಮಾದ ಹೆಸರು ಒಂದು ಗಣೇಶನ ಚಿತ್ರ, ಇನ್ನೊಂದು ಮದುವೆ ಆಗ್ತಿದೆ. ಎರಡು ಸೇರಿದರೆ ಗಣೇಶನ ಮದುವೆ. ಎರಡನೇ ಸಿನಿಮಾ ಒಂದು ರಸ್ತೆ ಇದೆ ಚಿತ್ರ, ಇನ್ನೊಂದು ರಾಜ. ಸೂತ್ರ ಸುಲಭ ಇದೆಯಲ್ವಾ, ಹೇಳ್ಬೋದಲ್ವ ನೀವೇ? ರಸ್ತೆ ಪ್ಲಸ್ ರಾಜ ಸೇರಿದರೆ ರಸ್ತೆ ರಾಜ. ಮೂರನೇ ಸಿನಿಮಾದ ಹೆಸರು, ಮೊದಲನೇದರಲ್ಲಿ ಎರಡಿದೆ, ಇನ್ನೊಂದರಲ್ಲಿ ಒಂದು ಹುಡುಗಿ ಮಲಗಿದ್ದಾಳೆ ಅಂದರೆ ಕನಸು ಕಾಣ್ತಾ ಇದ್ದಾಳೆ ಅಂತ ತಿಳ್ಕೊಳ್ಳಿ. ಆಗ ಎರಡು ಪ್ಲಸ್ ಕನಸು ಸೇರಿದರೆ ಎರಡು ಕನಸು. ನಾಲ್ಕನೇ ಸಿನಿಮಾದ ಹೆಸರು, ಮೊದಲನೇ ಚಿತ್ರದಲ್ಲಿ ರಾಮ ಕೂತಿದ್ದಾನೆ, ಇನ್ನೊಂದರಲ್ಲಿ ಚಂದ್ರ ಇದೆ. ನೋಡಿ, ಸುಲಭ ಇದೆಯಲ್ವಾ? ಶ್ರೀರಾಮ ಪ್ಲಸ್ ಚಂದ್ರ ಸೇರಿದರೆ ಶ್ರೀರಾಮಚಂದ್ರ. ಐದನೇ ಸಿನಿಮಾದ ಹೆಸರು, ಮೊದಲನೇ ಚಿತ್ರದಲ್ಲಿ ಹದ್ದಿದೆ, ಎರಡನೇ ಚಿತ್ರದಲ್ಲಿ ಒಂದು ಹೆಣ್ಣಿನ ಕಣ್ಣು ಕಾಣ್ತಾ ಇದೆ. ಯೋಚನೆ ಮಾಡಿ, ಹದ್ದಿನ ಪ್ಲಸ್ ಕಣ್ಣು ಸೇರಿದರೆ ಹದ್ದಿನ ಕಣ್ಣು. ಆರನೇ ಸಿನಿಮಾದ ಹೆಸರು, ಇಲ್ಲಿ ಮೂರು ಚಿತ್ರಗಳಿವೆ. ಮೊದಲನೇ ಚಿತ್ರದಲ್ಲಿ ಆಪರೇಷನ್ ಆಗ್ತಾ ಇದೆ, ಇನ್ನೊಂದರಲ್ಲಿ ಡೈಮಂಡ್ ಇದೆ, ಇನ್ನೊಂದರಲ್ಲಿ ರಾಕೆಟ್ ಇದೆ. ಯೋಚನೆ ಮಾಡಿ, ಇದು ಒಳ್ಳೆ super hit cinema. Operation plus diamond plus rocket ಸೇರಿದರೆ ಆಪರೇಷನ್ ಡೈಮಂಡ್ ರಾಕೆಟ್. ಏಳನೇ ಸಿನಿಮಾದ ಹೆಸರು, ಅಲ್ಲಿ ಬೆಟ್ಟ ಕಾಣ್ತಿದೆ, ಇಲ್ಲಿ ಹೂವುಗಳಿವೆ. ಈ ಎರಡು ಸೇರಿದರೆ ಬೆಟ್ಟ ಪ್ಲಸ್ ಹೂವು, ಬೆಟ್ಟದ ಹೂವು. ನೋಡಿ, ಇಲ್ಲಿ ಮೊದಲನೇ ಚಿತ್ರದಲ್ಲಿ ಗೌರಿ ಇದ್ದಾಳೆ, ಇನ್ನೊಂದು ಚಿತ್ರದಲ್ಲಿ ಗಣೇಶ ಇದ್ದಾನೆ. ಎರಡು ಸೇರಿದರೆ ಒಂದು ಸಿನಿಮಾದ ಹೆಸರಾಗುತ್ತೆ ಗೌರಿ ಪ್ಲಸ್ ಗಣೇಶ, ಗೌರಿ ಗಣೇಶ. ಒಂಬತ್ತನೇ ಸಿನಿಮಾದ ಹೆಸರು, ಮೊದಲನೇ ಚಿತ್ರದಲ್ಲಿ ಗಂಗಾ ನದಿ ಇದೆ, ಎರಡನೇ ಚಿತ್ರದಲ್ಲಿ ತಾಜ್ ಮಹಲ್ ಯಮುನಾ ನದಿ ದಡದಲ್ಲಿದೆ. ಎರಡನ್ನ ಸೇರಿಸಿದರೆ ಗಂಗಾ ಪ್ಲಸ್ ಯಮುನಾ ಸೇರಿದರೆ ಗಂಗಾ ಯಮುನಾ. ಹತ್ತನೇ ಸಿನಿಮಾದ ಹೆಸರು, ಮೊದಲನೇದರಲ್ಲಿ ಕಪ್ಪು ಬಣ್ಣವಿದೆ, ಎರಡನೇ ಚಿತ್ರದಲ್ಲಿ ನಾಗರಹಾವು ಇದೆ. ಹಾಗಾಗಿ ಎರಡನ್ನು ಸೇರಿಸಿದರೆ ಕರಿ ಪ್ಲಸ್ ನಾಗ ಸೇರಿದರೆ ಕರಿನಾಗ. ಹನ್ನೊಂದನೇ ಸಿನಿಮಾದ ಹೆಸರು, ಮೊದಲನೇ ಚಿತ್ರದಲ್ಲಿ ಚಂದ್ರ ಇದ್ದಾನೆ, ಎರಡನೇದರಲ್ಲಿ ಸೂರ್ಯ ಉದಯ ಆಗ್ತಿದ್ದಾನೆ. ಹಾಗಾಗಿ ಈ ಎರಡನ್ನೂ ಸೇರಿಸಿದರೆ ನಮಗೆ ಒಂದು ಸಿನಿಮಾದ ಹೆಸರಾಗುತ್ತದೆ ಚಂದ್ರ ಪ್ಲಸ್ ಉದಯ, ಚಂದ್ರೋದಯ. ಹನ್ನೆರಡನೇ ಸಿನಿಮಾದ ಹೆಸರು, ಮೊದಲನೇ ಚಿತ್ರದಲ್ಲಿ ಹುಡುಗಿ ಇದ್ದಾಳೆ, ಎರಡನೇ ಚಿತ್ರದಲ್ಲಿ ಮುತ್ತಿದೆ. ಮೊದಲನೇ ಚಿತ್ರದಲ್ಲಿರುವ ಹುಡುಗಿ ಹೆಸರು ಸ್ವಾತಿ ಅಂತ ನಾವು ತಿಳಿದುಕೊಂಡರೆ ಸ್ವಾತಿ ಪ್ಲಸ್ ಮುತ್ತು ಸೇರಿದರೆ Swathi Muttu. Super hit cinema.
ಹದಿಮೂರನೇ ಸಿನಿಮಾದ ಹೆಸರು. ಮೊದಲನೇ ಚಿತ್ರದಲ್ಲಿ ವ್ಯಕ್ತಿ ಭಕ್ತಿಯಿಂದ ದೇವರನ್ನು ಸ್ಮರಿಸುತ್ತಿದ್ದಾನೆ. ಎರಡನೇ ಚಿತ್ರದಲ್ಲಿ ಭಕ್ತ ಕನಕದಾಸರ ಚಿತ್ರವಿದೆ. ಹಾಗಾಗಿ ಭಕ್ತ ಪ್ಲಸ್ ಕನಕದಾಸ ಸೇರಿದರೆ ಭಕ್ತ ಕನಕದಾಸ. ಹದಿನಾಲ್ಕನೇ ಸಿನಿಮಾದ ಹೆಸರು. ಮೊದಲನೇ ಚಿತ್ರದಲ್ಲಿ ಯುದ್ಧದ ಸನ್ನಿವೇಶವಿದೆ. ಎರಡನೇ ಚಿತ್ರದಲ್ಲಿ ಒಂದು ಗಿಡದ ಕಾಂಡವಿದೆ. ಹಾಗಾಗಿ ಎರಡೂ ಸೇರಿದರೆ ಯುದ್ಧ ಪ್ಲಸ್ ಕಾಂಡ ಯುದ್ಧಕಾಂಡ. ರವಿಚಂದ್ರನ್ ನಟಿಸಿರುವಂಥ ಚಿತ್ರ. ಐದನೇ ಸಿನಿಮಾದ ಹೆಸರು. ಕಾಲಿನ ಬೆರಳಿಗೆ ಕಾಲುಂಗುರವನ್ನು ಹಾಕಿದ್ದಾರೆ. ಇದು ಕನ್ನಡದ ಒಂದು ಸೂಪರ್ ಹಿಟ್ ಸಿನಿಮಾ ಆಗಿದೆ. ಬೆಳ್ಳಿ ಕಾಲುಂಗುರ, ಮಾಲಾಶ್ರೀ ನಟಿಸಿರುವ ಒಂದು ಚಿತ್ರ. ಮುಂದಿನ ಸಿನಿಮಾದ ಹೆಸರು. ಚಿತ್ರದಲ್ಲಿ ಮಾಂಗಲ್ಯವಿದೆ. ಹಾಗಾಗಿ ಇದು ತುಂಬ ಸುಲಭ ಆಗಿದೆ. ಇದು ಸಹ ಮಾಲಾಶ್ರೀ ನಟಿಸಿರುವಂಥ ಒಂದು ಚಿತ್ರ ಮಾಂಗಲ್ಯ. ಮುಂದಿನ ಸಿನಿಮಾದ ಹೆಸರು. ಚಿತ್ರದಲ್ಲಿ ಮಳೆ ಬರ್ತಾ ಇದೆ. ಹಾಗಾಗಿ ತುಂಬ ಸುಲಭವಿದೆ. ಚಿತ್ರದ ಹೆಸರು ಮಳೆ ಅಂತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಹದಿನೆಂಟನೇ ಸಿನಿಮಾದ ಹೆಸರು. ಇಲ್ಲಿ ಯುದ್ಧದ ಸನ್ನಿವೇಶವಿದೆ. ಹಾಗಾಗಿ ತುಂಬ ಸುಲಭ ಆಗಿರೋದ್ರಿಂದ ಬೇಗ ಕಮೆಂಟ್ಸನ್ನು ಮಾಡಿ. ಸಿನಿಮಾದ ಹೆಸರು ಯುದ್ಧ, ದೇವರಾಜ್ ನಟಿಸಿರುವಂಥ ಸಿನಿಮಾ. ಮುಂದಿನ ಚಿತ್ರ ಒಂದೇ ಚಿತ್ರ, ಅದರಲ್ಲಿ ಚದುರಂಗ ಆಡುವ ದೃಶ್ಯ ಇದೆ. ಹಾಗಾಗಿ ಇದು ಒಂದು ಸುಲಭವಾಗಿರುವಂಥ ಕನ್ನಡದ ಸಿನಿಮಾ ಚದುರಂಗ. ಅಂಬರೀಷ್ ನಟಿಸಿರುವ ಒಂದು super hit cinema. First time ನನ್ನ ಚಾನಲ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಕಮೆಂಟ್ಸ್ಗಳನ್ನು ಮಾಡಿ. ಇಪ್ಪತ್ತನೇ ಸಿನಿಮಾ. ಚಿತ್ರದಲ್ಲಿ ತಾಜ್ ಮಹಲ್ ಇದೆ. ಹಾಗಾಗಿ ಇದು ಒಂದು ಸುಲಭವಾದ ಕನ್ನಡದ super hit cinema Taj Mahal. Ajay Rao ನಟಿಸಿ ಆರ್ ಚಂದ್ರು ನಿರ್ದೇಶನ ಮಾಡಿರುವ ಸಿನಿಮಾ. ವಿಡಿಯೋ ವೀಕ್ಷಿಸಿದ ನಮಗೆಲ್ಲರಿಗೂ ಧನ್ಯವಾದಗಳು.